ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ಜೀವಕ್ರಿಯೆಗಳು ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅಧ್ಯಾಯ ಆರು, ಜೀವಕ್ರಿಯೆಗಳು. ಅದರಲ್ಲಿ ಜೈವಿಕ ಪ್ರಕ್ರಿಯೆ, ನಿರ್ವಹಣಾ ಕಾರ್ಯವನ್ನು ಜೊತೆ ಜೊತೆಯಾಗಿ ನಿರ್ವಹಿಸುವ ಪ್ರಕ್ರಿಯೆಗಳಿಗೆ ಜೀವಕ್ರಿಯೆಗಳು ಅಂತ ಕರೆಯಲಾಗ್ತದೆ. ಅಂದರೆ ನಿರ್ವಹಣಾ ಕಾರ್ಯಗಳಂದರೆ ಯಾವುದು? ಉಸಿರಾಟ, ರಕ್ತ ಪರಿಚಲನೆ, ಜೀರ್ಣಕ್ರಿಯೆ ಜೊತೆಗೆ ಕೆಲವೊಂದು ಐಚ್ಛಿಕ ಕ್ರಿಯೆಗಳು ಇರ್ತಾವೆ. ಅವುಗಳನ್ನು ಜೊತೆಯಾಗಿ ನಿರ್ವಹಿಸುವ ಪ್ರಕ್ರಿಯೆಗೆ ಜೀವಕ್ರಿಯೆಗಳು ಅಂತ ಕರೆಯಲಾಗ್ತದೆ. ಜೀವಿಗಳ ನಿರ್ವಹಣಾ ಪ್ರಕ್ರಿಯೆಗಳು ಅವು ಯಾವ ನಿರ್ದಿಷ್ಟ ಕಾರ್ಯಗಳನ್ನು ಮಾಡದಿದ್ದ ಸಮಯದಲ್ಲೂ ನಡೆಯುತ್ತಲೇ ಇರಬೇಕಾಗ್ತದೆ. ಈ ಜೀವಕ್ರಿಯೆಗಳಿಗೆ ಶಕ್ತಿಯ ಅವಶ್ಯಕತೆ ಇದೆ. ಇದು ದೇಹದ ಹೊರಗಿನಿಂದ ಆಹಾರ ರೂಪದಲ್ಲಿ ಪೂರೈಸಲ್ಪಡ್ತದೆ. ಇನ್ನು ಜೀವಕ್ರಿಯೆಯ ಉತ್ಕರ್ಷಣ ಅಪಕರ್ಷಣ ಕ್ರಿಯೆಯಲ್ಲಿ ಅಣುಗಳ ವಿಭಜನೆಗೆ ಆಕ್ಸಿಜನ್ ಆಕರಗಳನ್ನು ಬಳಸಿಕೊಳ್ಳಲಾಗ್ತದೆ. ದೇಹದಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ಉಪ ಉತ್ಪನ್ನಗಳನ್ನು ದೇಹದಿಂದ ಹೊರಹಾಕಬೇಕಾದ ಅವಶ್ಯಕತೆ ಇದೆ. ಈ ಪ್ರಕ್ರಿಯೆಗೆ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಜೀವಿಗಳ ಜೈವಿಕ ಪ್ರಕ್ರಿಯೆ ನಿರಂತರವಾಗಿಡಲು ಅಗತ್ಯವಾದ ಆಹಾರವನ್ನು ಪಡೆದುಕೊಳ್ಳುವುದಕ್ಕೆ ಪೋಷಣೆ ಅಂತ ಕರೆಯಲಾಗ್ತದೆ. ಸ್ವಪೋಷಕಗಳ ಜೀವಿಗಳು ನೋಡಿ, ಸ್ವಪೋಷಕ ಜೀವಿಗಳಂದ್ರೆ ಯಾವ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳು, ಅವು ಸ್ವಪೋಷಕ ಜೀವಿಗಳು ಅಂತ ಕರೆಯಲಾಗ್ತದೆ. ಅಂದ್ರೆ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೊತವೆ. ಯಾವ ಕ್ರಿಯೆ ಮೂಲಕ? ದ್ಯುತಿ ಸಂಶ್ಲೇಷಣೆ ಎಂಬ ಕ್ರಿಯೆ ಮೂಲಕ, ಫೋಟೋಸಿಂಥೆಸಿಸ್ ಅಂತ ಕರೆಯಲಾಗ್ತದೆ. ಸ್ವಪೋಷಕ ಜೀವಿಗಳು ಕಾರ್ಬನ್ ಮತ್ತು ಶಕ್ತಿಯ ಅವಶ್ಯಕತೆಗಳನ್ನು ದ್ಯುತಿ ಸಂಶ್ಲೇಷಣೆ ಎಂಬ ಮೂಲಕ ಕ್ರಿಯೆಯ ಮೂಲಕ ಪೂರೈಕೆ ಮಾಡ್ಕೊತಾವು. ಕಾರ್ಬನ್ ಡೈಆಕ್ಸೈಡ್ ನೀರಿನ ರೂಪದಲ್ಲಿ ಈ ವಸ್ತುಗಳನ್ನು ತೆಗೆದುಕೊಂಡು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ನ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಮಾಡ್ತಾವು. ಅಂದ್ರೆ six C O two plus twelve H two ಅನ್ನು ತೆಗೆದುಕೊಂಡು ಗ್ಲೂಕೋಸ್ ಅಂದರೆ C six H twelve O six ಆಗಿ ಪರಿವರ್ತನೆ ಮಾಡಿ ಆಮ್ಲಜನಕವನ್ನು six O two plus six H two ನೀರನ್ನು ಬಿಡುಗಡೆ ಮಾಡ್ತಾವು. ಇನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬಳಕೆಯಾಗುವ ನೀರನ್ನು ಭೂಸಸ್ಯಗಳು ಮಣ್ಣಿಂದ ಬೇರುಗಳ ಮೂಲಕ ಪಡೆದುಕೊಳ್ತಾವು. ನೈಟ್ರೋಜನ್, ಫಾಸ್ಫರಸ್, ಕಬ್ಬಿಣ ಮತ್ತು ಮೆಗ್ನೀಷಿಯಂನಂತಹ ವಸ್ತುಗಳನ್ನು ಮಣ್ಣಿನಿಂದ ಪಡೆದುಕೊಳ್ಳಲಾಗ್ತದೆ. ನೈಟ್ರೋಜನ್ ಒಂದು ಅವಶ್ಯಕ ಧಾತುವಾಗಿದ್ದು ಪ್ರೋಟೀನ್ ಮತ್ತು ಇತರ ವಸ್ತುಗಳ ಸಂಶ್ಲೇಷಣೆಯಲ್ಲಿ ಬಳಕೆಯಲ್ಪಡ್ತವು. ಇದನ್ನು ನಿರವಯವ ನೈಟ್ರೈಟ್ ಮತ್ತು ನೈಟ್ರೇಟ್ ನೈಟ್ರೈಟ್ ಮತ್ತು ನೈಟ್ರೇಟ್ ರೂಪದಲ್ಲಿ ಪಡೆದುಕೊಳ್ಳಲಾಗ್ತದೆ. ಅಥವಾ ಇದನ್ನು ವಾತಾವರಣದ ನೈಟ್ರೋಜನನ್ನು ಬಳಸಿಕೊಂಡು ಬ್ಯಾಕ್ಟೀರಿಯಾಗಳು ತಯಾರಿಸಿದ ಸಾವಯವ ಸಂಯುಕ್ತಗಳ ರೂಪದಲ್ಲಿ ಪಡೆದುಕೊಳ್ಳಲಾಗ್ತದೆ. ಇನ್ನು ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ಅಂದರೆ ಏನು? ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ನಂತರ ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆ ಆಗ್ತದೆ. ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಇದು ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಆಗ್ತದೆ. ಇವೆಲ್ಲ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಿಂದ ಆಗ್ತಕ್ಕಂಥ ಪ್ರಯೋಜನಗಳೆಲ್ಲ. ಅಂದರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂರು ಹಂತಗಳು ನಡೀತಕ್ಕಂಥದ್ದು. ಇನ್ನು ಎಲೆಯ ಅಡ್ಡ ಸೀಳಿಕೆಯ ಚಿತ್ರದಲ್ಲಿ ಕಾಣುವ ಹಸಿರು ಚುಕ್ಕಿಗಳಂತಹ ರಚ ಕ್ಲೋರೋಫಿಲ್ಲನ್ನು ಒಳಗೊಂಡಂಥ ರಚನೆಗಳಿಗೆ ಕ್ಲೋರೋಪ್ಲಾಸ್ಟ್ ಅಂತ ಕರೆಯಲಾಗ್ತದೆ. ಕ್ಲೋರೋಪ್ಲಾಸ್ಟ್ಗಳಂದರೆ ಇದೊಂದು ರೀತಿಯ ಕಣದಂಗ. ಎಲೆಗಳಲ್ಲಿ ಕಂಡುಬರುವ ಚಿಕ್ಕ ರಂಧ್ರಗಳು ಪತ್ರರಂಧ್ರಗಳು. ಎಲೆಗಳಲ್ಲಿ ಅನಿಲಗಳ ವಿನಿಮಯವು ಈ ರಂಧ್ರಗಳಲ್ಲಿರುವ ಕಾವಲು ಜೀವಕೋಶಗಳ ಮೂಲಕ ಆಗ್ತದೆ. ಇನ್ನು ಪರಪೋಷಕ ಜೀವಿಗಳಂದ್ರೆ ತಮ್ಮ ಆಹಾರಕ್ಕಾಗಿ ಇತರ ಸಸ್ಯ ಅಥವಾ ಪ್ರಾಣಿಗಳನ್ನು ಅವಲಂಬಿಸಿರುವ ಜೀವಿಗಳಿಗೆ ಪರಪೋಷಕ ಜೀವಿಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಪ್ರಾಣಿಗಳು ಮತ್ತು ಶಿಲೀಂಧ್ರಗಳನ್ನು ಕೊಡಬಹುದು. ಇನ್ನು ಪರಪೋಷಕ ಜೀವಿಗಳು ಸಂಕೀರ್ಣವಾದ ವಸ್ತುಗಳನ್ನು ಬಳಸಿಕೊಳ್ತವೆ. ಇವುಗಳು ಬಳಸಿಕೊಳ್ಳುವ ಮುನ್ನ ಸರಳ ವಸ್ತುಗಳಾಗಿ ವಿಭಜಿಸಲು ಕಿಣ್ವಗಳೆಂಬ ಜೈವಿಕ ವೇಗವರ್ಧಕಗಳನ್ನು ಬಳಸಿಕೊಳ್ತವೆ. ಹೀಗೆ ಪರಪೋಷಕಗಳ ಬದುಕು ನೇರವಾಗಿ ಅಥವಾ ಪರೋಕ್ಷವಾಗಿ ಸ್ವಪೋಷಕಗಳ ಮೇಲೆ ಅವಲಂಬಿತವಾಗಿರ್ತದೆ. ಕೆಲವು ಜೀವಿಗಳು ಸಸ್ಯಗಳು ಮತ್ತು ಪ್ರಾಣಿಗಳಿಂದ ಅವುಗಳನ್ನು ಕೊಲ್ಲದೆ ಪೋಷಣೆಯನ್ನು ಪಡೆದುಕೊಳ್ಳುತ್ತವೆ. ಉದಾಹರಣೆಗೆ ಅಮರ್ಬೆಲ್ ಅಂದರೆ ಕಸ್ಕ್ಯೂಟ್ ಅಂತ ಕರಿತೇವೆ, ಉಣ್ಣೆ, ಹೇನು, ಜಿಗಣೆ ಮತ್ತು ಲಾಡಿ ಹುಳುಗಳನ್ನು ಕೊಡಬಹುದು. ಇನ್ನು ಸ್ವಪೋಷಕ ಜೀವಿಗಳು ಪರಪೋಷಕ ಜೀವಿಗಳಿರ್ತಕ್ಕಂಥ ವ್ಯತ್ಯಾಸ. ಸ್ವಪೋಷಕ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಾವು. ಪರಪೋಷಕ ಜೀವಿಗಳು ತಮ್ಮ ಆಹಾರಕ್ಕಾಗಿ ಇತರೆ ಸಸ್ಯ ಅಥವಾ ಪ್ರಾಣಿಗಳನ್ನು ಅವಲಂಬಿಸಿರ್ತಾವು. ಇವು ಪತ್ರಹರಿತನ್ನು ಹೊಂದಿರುವುದರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸ್ತಾವು. ಇವು ಪತ್ರಹರಿತನ್ನು ಹೊಂದಿಲ್ಲದೆ ಇರುವುದರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಲಾರವು. ಉದಾಹರಣೆಗೆ ಸ್ವಪೋಷಕ ಜೀವಿ ಉದಾಹರಣೆಗೆ ಹಸಿರು ಸಸ್ಯಗಳಾದರೆ ಪರಪೋಷಕ ಜೀವಿಗಳಿಗೆ ಉದಾಹರಣೆ ಪ್ರಾಣಿಗಳಾಗ್ತಾವು. ಇನ್ನು ಏಕಕೋಶೀಯ ಜೀವಿಗಳಲ್ಲಿ ಪೋಷಣೆ ಯಾವ ರೀತಿ ಆಗ್ತದೆ ನೋಡೋಣ. ಅಮೀಬಾವು ತಾತ್ಕಾಲಿಕ ಬೆರಳಿನಂತಹ ಜೀವಕೋಶದ ಮೇಲ್ಮೈ ಹೊರಚಾಚಿಕೆಯನ್ನು ಬಳಸಿಕೊಂಡು ಆಹಾರವನ್ನು ಒಳ ತೆಗೆದುಕೊಳ್ತದೆ. ಈ ರಚನೆಗಳು ಆಹಾರ ಕಣಗಳನ್ನು ಆವರಿಸಿ ಬೆಸೆದು ಆಹಾರ ರಸದಾನಿಯನ್ನು ಉಂಟು ಮಾಡ್ತಾವು. ಆಹಾರ ರಸದಾನಿಯೊಳಗೆ ಸಂಕೀರ್ಣ ಆಹಾರ ಪದಾರ್ಥಗಳು ವಿಭಜನೆಗೊಂಡು ಸರಳ ಆಹಾರ ಪದಾರ್ಥಗಳಾಗ್ತವೆ. ನಂತರ ಅವು ಕೋಶ ದ್ರವ್ಯಕ್ಕೆ ವಿಸರ್ಜನೆಗೊಳ್ಳುತ್ತವೆ. ಇನ್ನು ಜೀರ್ಣವಾಗದೆ ಉಳಿದ ಪದಾರ್ಥಗಳು ಜೀವಕೋಶದ ಮೇಲ್ಮೈಗೆ ಚಲಿಸಿ ಹೊರಹಾಕಲ್ಪಡುತ್ತದೆ. ಇನ್ನು ಪ್ಯಾರಾಮೀಶಿಯಂನಲ್ಲಿ ಜೀವಕೋಶಗಳು ಒಂದು ನಿರ್ದಿಷ್ಟವಾದ ಆಕಾರವನ್ನು ಹೊಂದಿದ್ದು ಆಹಾರದ ಮೇಲ್ಮೈಯನ್ನು ಆವರಿಸಿದ ಕಶಾಂಗ ಚಲನೆಯ ಮೂಲಕ ಆಹಾರವನ್ನು ಈ ಸ್ಥಳಕ್ಕೆ ಚಲಿಸುತ್ತದೆ.
ಇನ್ನು ಮಾನವರಲ್ಲಿ ಪೋಷಣೆ ಅಂದಾಗ ಮಾನವನ ಜೀರ್ಣಾಂಗ ವ್ಯೂಹ ನೋಡೋಣ. ನಾಲಿಗೆ, ಬಾಯಿ, ಅನ್ನನಾಳ, ಜಠರ, ಸಣ್ಣ ಕರಳು, ಯಕೃತ, ಮೆದು ಜೀರಕಾಂಗ, ದೊಡ್ಡ ಕರಳು, ಆಮೇಲೆ ಗುದದ್ವಾರ, ಆಮೇಲೆ ಪಿತ್ತಕೋಶ ಒಂದು ಬರ್ತದೆ. ಅಂದರೆ ಮಾನವನ ಜೀರ್ಣಾಂಗ ವ್ಯೂಹ ಬಾಯಿಯಿಂದ ಹಿಡ್ಕೊಂಡು ಗುದದ್ವಾರದವರೆಗೆ ವ್ಯಾಪಿಸಿರ್ತಕ್ಕಂಥ ಕೊಳವೆಯಂಥ ರಚನೆ. ಬಾಯಿಯಿಂದ ಸೇವಿಸಿದ ಆಹಾರವು ಹಲ್ಲುಗಳ ಸಹಾಯದಿಂದ ಚಿಕ್ಕ ತುಂಡುಗಳಾಗಿ ಲಾಲಾರಸದೊಳಗೆ, ಅಂದ್ರೆ ಲಾಲಾರಸವು ಲಾಲಾರಸದ ಅಮೈಲೇಜ್ ಎಂಬ ಕಿಣ್ವವನ್ನು ಹೊಂದಿದ್ದು ಪಿಷ್ಟ ಎಂಬ ಸಂಕೀರ್ಣ ಅಣುವನ್ನು ವಿಭಜಿಸಿ ಸಕ್ಕರೆಯಾಗಿ ಬಿಡುಗಡೆ ಮಾಡ್ತದೆ. ಲಾಲಾರಸದೊಂದಿಗೆ ಚಿಕ್ಕ ತುಂಡು ಬೆರೆತು ಆಹಾರವು ಪರಿಕ್ರಮಣ ಸಂಕೋಚನ ಚಲನೆಯ ಮೂಲಕ ಜಠರವನ್ನು ಪ್ರವೇಶ ಮಾಡ್ತದೆ. ಇನ್ನು ಹೈಡ್ರೋಕ್ಲೋರಿಕ್ ಆಮ್ಲ ಪ್ರೋಟೀನನ್ನು ಜೀರ್ಣಿಸುವ ಹೈಡ್ರೋಕ್ಲೋರಿಕ್ ಆಮ್ಲ ಪ್ರೋಟೀನನ್ನು ಜೀರ್ಣಿಸುವ ಪೆಪ್ಸಿನ್ ಮತ್ತು ಲೊಳ್ಳೆಯನ್ನು ಸ್ರವಿಸ್ತದೆ. ಪ್ರೋಟೀನ್ ಜೀರ್ಣಿಸುವ ಪೆಪ್ಸಿನ್ ಮತ್ತು ಲೊಳ್ಳೆಯನ್ನು ಸ್ರವಿಸ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ಪೆಪ್ಸಿನ್ ಕಿಣ್ವ ಕ್ರಿಯೆಯನ್ನು ಉತ್ತೇಜಿಸುವ ಮೂಲಕ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ. ಆಗ ಆಹಾರವು ಜಠರದಿಂದ ಸಣ್ಣ ಕರುಳಿಗೆ ಪ್ರವೇಶ ಆಗ್ತದೆ. ಇದು ಜೀರ್ಣನಾಳದ ಅತ್ಯಂತ ಉದ್ದವಾದ ಭಾಗವಾಗಿದ್ದು ವ್ಯಾಪಕವಾಗಿ ಸುರುಳಿ ಹೊಂದಿ ಕಡಿಮೆ ಸ್ಥಳದಲ್ಲಿ ಅಳವಡಿಸಲ್ಪಡ್ತದೆ. ಸಣ್ಣ ಕರುಳು ಎಂಬುದು ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವ ಸ್ಥಳವಾಗಿದೆ. ಸಣ್ಣ ಕರುಳು ಮೆದು ಜೀರಕ ಗ್ರಂಥಿ ಮತ್ತು ಯಕೃತ್ತುಗಳ ಸ್ರವಿಕೆಯನ್ನು ಪಡೀತದೆ. ಜಠರದಿಂದ ಬರುವ ಆಹಾರವು ಆಮ್ಲೀಯವಾಗಿದ್ದು ಮೆದು ಜೀರಕ ಕಿಣ್ವಗಳ ಪ್ರತಿವರ್ತನೆಗಾಗಿ ಅದನ್ನು ಕ್ಷಾರೀಯಗೊಳಿಸುವ ಅವಶ್ಯಕತೆ ಇರ್ತದೆ. ಯಕೃತ್ತಿನಿಂದ ಸ್ರವಿಕೆಯಾಗುವ ಪಿತ್ತರಸವು ಕೊಬ್ಬನ್ನು ವಿಭಜನೆ ಮಾಡಲು ಸಹಾಯ ಮಾಡ್ತದೆ. ಇನ್ನು ಮೆದುಜೀರಕವು ಮೆದುಜೀರಕ ರಸವನ್ನು ಸ್ರವಿಕೆ ಮಾಡಿದ್ರೆ ಪ್ರೋಟೀನನ್ನು ಜೀರ್ಣಿಸಲು ಸಹಾಯವಾಗುವ ಟ್ರಿಪ್ಸಿನ್ ಮತ್ತು ಲೈಪೇಜ್ ಎಂಬ ಕಿಣ್ವಗಳನ್ನು ಹೊಂದದ. ಈ ಕಿಣ್ವಗಳು ಅಂತಿಮವಾಗಿ ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ, ಕೊಬ್ಬುಗಳನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ಗಳಾಗಿ ಪರಿವರ್ತನೆ ಮಾಡ್ತವು. ಇನ್ನು ಜೀರ್ಣವಾದ ಆಹಾರವು ಸಣ್ಣ ಕರುಳಿನ ಗೋಡೆಗಳಲ್ಲಿರುವ ವಿಲ್ಲಿಮೆಗಳೆಂಬ ಅಸಂಖ್ಯಾತ ಬೆರಳಿನಂಥ ರಚನೆಗಳಿಂದ ಹೀರಲ್ಪಡ್ತವು. ಹೀರಿಕೆಯಾಗದ ಆಹಾರವು ದೊಡ್ಡ ಕರುಳಿಗೆ ಕಳಿಸಲ್ಪಡ್ತದೆ. ಅಲ್ಲಿ ವಿಲ್ಲಿಮೆಗಳು ಈ ಪದಾರ್ಥಗಳಿಂದ ನೀರನ್ನು ಹೀರಿಕೊಳ್ತವು. ಇನ್ನು ಉಳಿಕೆ ಪದಾರ್ಥಗಳನ್ನು ಗುದದ್ವಾರದ ಮೂಲಕ ದೇಹದಿಂದ ಹೊರಹಾಕಲಾಗ್ತದೆ. ಈ ತ್ಯಾಜ್ಯ ಪದಾರ್ಥಗಳ ಹೊರಹಾಕುವಿಕೆಯು ಗುದ ಸಂಕೋಚನ ಸ್ನಾಯುವಿನಿಂದ ನಿಯಂತ್ರಣ ಆಗ್ತದೆ. ಇನ್ನು ಮಾನವನಲ್ಲಿ ಉಸಿರಾಟ ಅಂದಾಗ ಉಸಿರಾಟ ಕ್ರಿಯೆಯು ಗಾಳಿ ಉಪಸ್ಥಿತಿಯಲ್ಲಿ ನಡೆದರೆ ಅದು ವಾಯುವಿಕ ಉಸಿರಾಟ ಕ್ರಿಯೆ. ಅಂದರೆ ಉಸಿರಾಟ ಕ್ರಿಯೆಯಲ್ಲಿ ಎರಡು ಉಸಿರು ಕ್ರಿಯೆ ವಿಧಗಳು: ವಾಯುವಿಕ ಉಸಿರಾಟ ಕ್ರಿಯೆ, ಅವಾಯುವಿಕ ಉಸಿರಾಟ ಕ್ರಿಯೆ. ಉಸಿರಾಟ ಕ್ರಿಯೆ ಗಾಳಿಯ ಉಪಸ್ಥಿತಿಯಲ್ಲಿ ನಡೆದರೆ ವಾಯುವಿಕ ಉಸಿರಾಟ ಕ್ರಿಯೆ, ಗಾಳಿಯ ಉಪಸ್ಥಿತಿಯಲ್ಲಿ ನಡೆದೇ ಇದ್ದಾಗ ಅದು ಅವಾಯುವಿಕ ಉಸಿರಾಟ ಕ್ರಿಯೆ ಅಂತ ಕರೆಯಲಾಗ್ತದೆ.
ನೋಡಿ, ವಾಯುವಿಕ ಉಸಿರಾಟ ಕ್ರಿಯೆ ಅಂದ್ರೆ ಈಗ ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಜೀರ್ಣಕ್ರಿಯೆ ಆದ ಆಹಾರ ಇದ್ದದ್ದು ಜೀರ್ಣಕ್ರಿಯೆ ಆದ ನಂತರ ಅಂತಿಮವಾಗಿ ಗ್ಲೂಕೋಸ್ ರೂಪ ಪಡಿತದೆ. ನಂತರ ಕೋಶ ದ್ರವ್ಯದಲ್ಲಿ ಆ ಗ್ಲೂಕೋಸ್ ಆರು ಕಾರ್ಬನ್ ಪರಮಾಣು ಹೊಂದಿರತಕ್ಕಂಥ ಗ್ಲೂಕೋಸ್ ಇದ್ದದ್ದು ಮೂರು ಕಾರ್ಬನ್ ಪರಮಾಣು ಹೊಂದಿರತಕ್ಕಂಥ ಪೈರುವೇಟ್ ಆಗಿ ಪರಿವರ್ತನೆಯಾಗಿ ಶಕ್ತಿ ಬಿಡುಗಡೆ ಆಗ್ತದೆ. ನಂತರ ಅದು ಈಸ್ಟ್ಗಳಲ್ಲಿ ಏನಾಗ್ತದೆ ಅಂದ್ರೆ ಆಕ್ಸಿಜನ್ ಅನುಪಮ ಸ್ಥಿತಿಯಲ್ಲಿ ಈಸ್ಟ್ಗಳಲ್ಲಿ ಅದು ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಶಕ್ತಿಯಾಗಿ ಬಿಡುಗಡೆ ಆಗ್ತದೆ. ಅಂದ್ರೆ ಮೂರು ಕಾರ್ಬನನ್ನು ಇದ್ದುದು ಎರಡು ಕಾರ್ಬನನ್ನು ಆಗಿ ಪರಿವರ್ತನೆ ಆಗ್ತದೆ. ಇನ್ನು ಅದೇ ನಮ್ಮ ಸ್ನಾಯು ಜೀವಕೋಶದಲ್ಲಿ ಆ ಮೂರು ಕಾರ್ಬನ್ ಅಣು ಶಕ್ತಿಯನ್ನು ಹೊಂದಿರತಕ್ಕಂಥ ಪೈರುವೇಟ್ ಇದ್ದದ್ದು ಆಕ್ಸಿಜನ್ ಕೊರತೆಯಿಂದ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಇನ್ನು ಪೈರುವೇಟ್ ಇದ್ದದ್ದು ಮೈಟೊಕಾಂಡ್ರಿಯಾದಲ್ಲಿ ಏನಾಗ್ತದೆ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಅದಕ್ಕೆ ಹೇಳ್ತಾರೆ, ಕೋಶೀಯ ಉಸಿರಾಟದ ಸಮಯದಲ್ಲಿ ಬಿಡುಗಡೆಯಾಗುವ ಶಕ್ತಿಯು ಜೀವಕೋಶದ ಎಲ್ಲ ಚಟುವಟಿಕೆಗಳಿಗೆ ಇಂಧನವಾಗಿ ಬಳಸುವ ಎ ಟಿ ಪಿ ಎಂಬ ಅಣುವಿನ ಸಂಶ್ಲೇಷಣೆ ಆಗ್ತದೆ. ಎ ಟಿ ಪಿ ಅಂದರೆ ಎಡ್ನೋಸಿನ್ ಟ್ರೈಫಾಸ್ಫೇಟ್ ಅಣುವನ್ನು ಸಂಶ್ಲೇಷಿಸಲು ಬಳಕೆ ಆಗ್ತದೆ. ಈ ಶಕ್ತಿಯು ಜೀವಕೋಶದೊಳಗಿನ ಅಂತರುಷ್ಣಿಕ ಕ್ರಿಯೆಗಳನ್ನು ನಡೆಸಲು ಸಹಾಯವನ್ನು ಮಾಡ್ತದೆ. ಮನುಷ್ಯರಲ್ಲಿ ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿಯನ್ನು ಒಳ ತೆಗೆದುಕೊಳ್ಳಲ್ಪಡ್ತದೆ. ಮೂಗಿನ ಹೊಳ್ಳೆಗಳಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡ್ತದೆ. ಗಾಳಿಯು ಗಂಟಲಿನ ಮೂಲಕ ಶ್ವಾಸಕೋಶದೊಳಗೆ ಚಲಿಸ್ತದೆ. ಗಂಟಲಿನಲ್ಲಿ ಮೃದುಸ್ಥಿ ಉಂಗುರಗಳಂತಹ ರಚನೆಗಳಿವೆ. ಇವುಗಳು ಗಾಳಿಯನ್ನು ಹಾದು ಹೋಗುವ ರಚನೆಗಳು ಕುಸಿಯದಂತೆ ನೋಡ್ಕೊಳ್ತಾವು. ಇನ್ನು ಶ್ವಾಸನಾಳಗಳು ಶ್ವಾಸಕೋಶದೊಳಗೆ ಅತಿ ಸಣ್ಣ ನಳಿಕೆಗಳಾಗಿ ವಿಭಜನೆ ಹೊಂದಿ ಅಂತಿಮವಾಗಿ ಬಲೂನಿನಂತಹ ರಚನೆಗಳಾಗಿ ಬದಲಾವಣೆ ಆಗ್ತವೆ. ಅವುಗಳನ್ನು ಗಾಳಿಗೂಡುಗಳು ಅಂತ ಕರೆಯಲಾಗ್ತದೆ. ಇವು ಅನಿಲಗಳ ವಿನಿಮಯ ಕ್ರಿಯೆಯನ್ನು ಮಾಡ್ತಾವು. ನಾವು ಗಾಳಿಯನ್ನು ಒಳ ತೆಗೆದುಕೊಂಡಾಗ ಎದೆಗೂಡು ದೊಡ್ಡದಾಗಿ ಗಾಳಿಯು ಶ್ವಾಸಕೋಶದೊಳಗೆ ಹೀರಲ್ಪಡ್ತದೆ. ಹಿಗ್ಗಿ ಗಾಳಿಗೂಡುಗಳು ತುಂಬಿಕೊಳ್ತಾವು. ಇನ್ನು ರಕ್ತವು ದೇಹದ ಇತರ ಭಾಗಗಳಿಂದ ಕಾರ್ಬನ್ ಡೈಆಕ್ಸೈಡನ್ನು ಗಾಳಿಗೂಡುಗಳಿಗೆ ಬಿಡುಗಡೆ ಮಾಡಿ ಗಾಳಿಗೂಡುಗಳಿಂದ ಶುದ್ಧವಾದ ಆಕ್ಸಿಜನ್ ಪಡೆದು ದೇಹದ ವಿವಿಧ ಭಾಗಗಳಿಗೆ ಪೂರೈಕೆ ಆಗ್ತದೆ. ಉಸಿರಾಟ ಚಕ್ರದಲ್ಲಿ ಸಮಯದಲ್ಲಿ ಗಾಳಿಯನ್ನು ಒಳ ತೆಗೆದುಕೊಂಡು ಹೊರಬಿಡುವ ಶ್ವಾಸಕೋಶಗಳು ಯಾವಾಗಲೂ ಸ್ವಲ್ಪ ಮಟ್ಟಿಗೆ ಗಾಳಿಯನ್ನು ಉಳಿಸಿಕೊಂಡಿರ್ತವೆ. ಆದ್ದರಿಂದ ಆಕ್ಸಿಜನ್ನ ಹೀರಿಕೊಳ್ಳಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡಲು ಸಾಕಷ್ಟು ಸಮಯ ಇರ್ತದೆ. ಪ್ರಾಣಿಗಳ ದೇಹದ ಗಾತ್ರವು ದೊಡ್ಡದಾಗಿದ್ದಾಗ ವಿಸರಣ ಒತ್ತಡವೊಂದೇ ದೇಹದ ಎಲ್ಲ ಭಾಗಗಳಿಗೆ ಆಕ್ಸಿಜನ್ ಪೂರೈಸುವ ಜವಾಬ್ದಾರಿ ನಿರ್ವಹಿಸಲಾರದು. ಆಗ ವರ್ಣಕಗಳು ಸಹಾಯವನ್ನು ಮಾಡ್ತವು. ಮನುಷ್ಯರಲ್ಲಿ ಹಿಮೋಗ್ಲೋಬಿನ್ ಉಸಿರಾಟದ ವರ್ಣಕವಾಗಿದ್ದು ಆಕ್ಸಿಜನ್ ಸಾಗಾಣಿಕೆಯಲ್ಲಿ ಸಹಾಯವನ್ನು ಮಾಡ್ತದೆ.
ಇನ್ನು ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟಕ್ಕೆ ಇರ್ತಕ್ಕಂಥ ವ್ಯತ್ಯಾಸಗಳು ನೋಡೋಣ. ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಗಾಳಿಯ ಉಪಸ್ಥಿತಿಯಲ್ಲಿ ನಡೆದರೆ ಅದಕ್ಕೆ ವಾಯುವಿಕ ಉಸಿರಾಟ ಕ್ರಿಯೆ ಅಂತ ಕರಿತೇವೆ. ಉಸಿರಾಟ ಕ್ರಿಯೆ ಗಾಳಿಯ ಅನುಪಮ ಸ್ಥಿತಿಯಲ್ಲಿ ನಡೆದರೆ ಅದು ಅವಾಯುವಿಕ ಉಸಿರಾಟ ಕ್ರಿಯೆ. ವಾಯುವಿಕ ಉಸಿರಾಟ ಕ್ರಿಯೆಯು ಮೈಟೊಕಾಂಡ್ರಿಯಾದಲ್ಲಿ ನಡೆದರೆ ಅವಾಯುವಿಕ ಉಸಿರಾಟ ಕ್ರಿಯೆ ಈಸ್ಟ್ನಲ್ಲಿ ನಡೆಯುತ್ತದೆ. ವಾಯುವಿಕ ಉಸಿರಾಟ ಕ್ರಿಯೆಯಿಂದ ಬಿಡುಗಡೆ ಆಗುವ ಸಿಗತಕ್ಕಂಥ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಅವಾಯುವಿಕ ಉಸಿರಾಟ ಕ್ರಿಯೆಯ ಮೂಲಕ ಸಿಗತಕ್ಕಂಥ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥೆನಾಲ್. ಇನ್ನು ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಅಧಿಕ ಶಕ್ತಿ ಉತ್ಪತ್ತಿ ಆದರೆ ಅವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಕಡಿಮೆ ಶಕ್ತಿ ಉತ್ಪತ್ತಿ ಆಗ್ತದೆ. ಇನ್ನು ಸಸ್ಯಗಳಲ್ಲಿ ಉಸಿರಾಟ ಅಂದಾಗ ಸಸ್ಯಗಳಲ್ಲಿ ರಾತ್ರಿ ಸಮಯದಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯುವಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆದರೆ ಬೆಳಗಿನ ಉಸಿರಾಟ ಕ್ರಿಯೆ ಸಮಯದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬಳಕೆಯಾಗಿ ಆಕ್ಸಿಜನ್ ಬಿಡುಗಡೆ ಮಾಡ್ತದೆ. ಇನ್ನು ಜಲಚರ ಜೀವಿಗಳಲ್ಲಿ ಉಸಿರಾಟ ಅಂದಾಗ ಗಾಳಿಯಲ್ಲಿರುವ ಆಕ್ಸಿಜನ್ ಪ್ರಮಾಣ ಹೋಲಿಸಿದಾಗ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ತುಂಬ ಕಡಿಮೆ ಇರುವುದರಿಂದ ಜಲಚರ ಜೀವಿಗಳ ಉಸಿರಾಟ ದರ ನೆಲಚರ ಜೀವಿಗಳಿಗಿಂತ ಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ವೇಗವಾಗಿರ್ತದೆ. ಮೀನುಗಳು ತಮ್ಮ ಬಾಯಿಯ ಮೂಲಕ ನೀರನ್ನು ಒಳ ತೆಗೆದುಕೊಂಡು ಕಿವಿರುಗಳ ಕಡೆಗೆ ತ ಬಲವಾಗಿ ತಳ್ಳಲ್ಪಡ್ತಾವು. ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ರಕ್ತದ ಮೂಲಕ ಮೀನಿಗೆ ಪೂರೈಕೆ ಆಗ್ತದೆ. ಇನ್ನು ಮಾನವನಲ್ಲಿ ಸಾಗಾಣಿಕೆ, ರಕ್ತ ಸಾಗಾಣಿಕೆ ನೋಡೋಣ. ರಕ್ತವು ಒಂದು ದ್ರವರೂಪಿ ಸಂಯೋಜಕ ಅಂಗಾಂಶವಾಗಿದ್ದು ಇದು ಆಹಾರ, ಆಕ್ಸಿಜನ್ ಮತ್ತು ತ್ಯಾಜ್ಯ ವಸ್ತುಗಳನ್ನು ನಮ್ಮ ದೇಹದಲ್ಲಿ ಸಾಗಾಣಿಕೆಯನ್ನು ಮಾಡ್ತದೆ. ರಕ್ತವು ಪ್ಲಾಸ್ಮಾ ಎಂದ ಎಂದು ಕರೆಯಲ್ಪಡ್ತಕ್ಕಂಥ ದ್ರವ ಮಾಧ್ಯಮವನ್ನು ಹೊಂದಿದ್ದು ಅದರಲ್ಲಿ ಜೀವಕೋಶಗಳು ನಿಲಂಬಿತ ಸ್ಥಿತಿಯನ್ನು ಹೊಂದಿರ್ತಾವು. ಆಹಾರ, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಪ್ಲಾಸ್ಮಾ ಸಾಗಿಸ್ತದೆ. ಮಾನವರ ಹೃದಯವು ಸ್ನಾಯುವಿನಿಂದ ಕೂಡಿರ್ತಕ್ಕಂಥ ಒಂದು ಅಂಗವಾಗಿದ್ದು ನಮ್ಮ ಮುಷ್ಟಿಯಷ್ಟು ದೊಡ್ಡದಾಗಿದ್ದು ಹೃದಯದಲ್ಲಿ ನಾಲ್ಕು ಕೋಣೆಗಳನ್ನು ಹೊಂದಿದೆ. ಆ ಕೋಣೆಗಳು ಎಡ ಹೃತ್ಕರ್ಣ, ಎಡ ಹೃತ್ಕಕ್ಷಿ, ಬಲ ಹೃತ್ಕರ್ಣ, ಬಲ ಹೃತ್ಕಕ್ಷಿ. ಹೃದಯವು ಆಕ್ಸಿಜನ್ ಸಮೃದ್ಧವಾದ ರಕ್ತವನ್ನು ಕಾರ್ಬನ್ ಡೈಆಕ್ಸೈಡ್ ರಕ್ತದೊಂದಿಗೆ ಮಿಶ್ರಣವಾಗದಂತೆ ತಡೆಯಲು ವಿಭಿನ್ನ ಕೋಣೆಗಳನ್ನು ಹೊಂದಿದೆ. ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಹಾಕಲು ಕಾರ್ಬನ್ ಡೈಆಕ್ಸೈಡ್ ಸಮೃದ್ಧ ರಕ್ತವು ಶ್ವಾಸಕೋಶವನ್ನು ತಲುಪಬೇಕು. ಆಕ್ಸಿಜನ್ ಪೂರೈತ ರಕ್ತವು ಶ್ವಾಸಕೋಶದಿಂದ ಮರಳಿ ಹೃದಯಕ್ಕೆ ತಿರುಗಬೇಕಾಗ್ತದೆ. ಹೀಗೆ ಈ ಆಕ್ಸಿಜನ್ ಸಮೃದ್ಧ ರಕ್ತವು ನಂತರ ದೇಹದ ಉಳಿದ ಭಾಗಗಳಿಗೆ ಪಂಪ್ ಮಾಡಲಾಗ್ತದೆ. ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ಹೃದಯದ ಎಡ ಹೃತ್ಕರ್ಣಕ್ಕೆ ಬರ್ತದೆ. ನಂತರ ಎಡ ಹೃತ್ಕಕ್ಷಿ ಹಿಗ್ಗಿದಾಗ ರಕ್ತವು ಎಡ ಹೃತ್ಕಕ್ಷಿಗೆ ವರ್ಗಾವಣೆ ಆಗ್ತದೆ. ಹೀಗೆ ಆಕ್ಸಿಜನ್ ರಹಿತ ರಕ್ತವು ಶ್ವಾಸಕೋಶಗಳಿಂದ ಹೃದಯದ ಬಲ ಹೃತ್ಕರ್ಣಕ್ಕೆ ಬಂದು ನಂತರ ಬಲ ಹೃತ್ಕಕ್ಷಿಗೆ ವರ್ಗಾವಣೆ ಆಗ್ತದೆ. ಈ ರಕ್ತವು ಆಕ್ಸಿಜನ್ ಪೂರಿತಗೊಳಿಸಲು ಶ್ವಾಸಕೋಶಗಳಿಗೆ ಪಂಪ್ ಮಾಡಲಾಗ್ತದೆ. ಇನ್ನು ಇಮ್ಮಡಿ ರಕ್ತ ಪರಿಚಲನೆ ಅಂದರೆ ಏನು?
ಕಶೇರುಕಗಳಲ್ಲಿ ರಕ್ತವು ಪ್ರತಿಯೊಂದು ಪರಿಚಲನೆಗೆ ಎರಡು ಬಾರಿ ಹೃದಯವನ್ನು ಹಾದು ಹೋಗ್ತದೆ. ಇದನ್ನು ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರೆಯಲಾಗ್ತದೆ. ಹೃದಯದ ಕವಾಟಗಳು ರಕ್ತವನ್ನು ಕೇವಲ ಒಂದು ದಿಕ್ಕಿನಲ್ಲಿ ಮಾತ್ರ ಹರಿಯಲು ಬಿಡ್ತಾವು. ಅಭಿಧಮನಿಗಳು ರಕ್ತವನ್ನು ಹೃದಯಕ್ಕೆ ಕೊಂಡೊಯ್ದರೆ ಅಪಧಮನಿಗಳು ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಅಂಗಗಳ ಕಡೆಗೆ ಕೊಂಡೊಯ್ತವು. ಇನ್ನು ಕಿರುತಟ್ಟೆಗಳ ವಿವರಣೆ. ಕಿರುತಟ್ಟೆಗಳೆಂದಾಗ ದೇಹದಾದ್ಯಂತ ಸಂಚರಿಸಿ ಗಾಯವಾದ ಪ್ರದೇಶಗಳಲ್ಲಿ ರಕ್ತವು ಹೆಪ್ಪುಗಟ್ಟುವಂತೆ ಮಾಡಿ ರಕ್ತವನ್ನು ಸೋರಿಕೆಗಳನ್ನು ನಿಲ್ಲಿಸುತ್ತವೆ. ದುಗ್ಧರಸ ಇದು ಅಂಗಾಂಶ ದ್ರವ. ರಕ್ತವನ್ನು ಹೋಲುವ ವರ್ಣರಹಿತವಾದ ದ್ರವವೇ ದುಗ್ಧರಸ ಅಂತ ಕರೆಯಲಾಗ್ತದೆ. ಇದು ಕಡಿಮೆ ಪ್ರೋಟೀನನ್ನು ಹೊಂದಿದ್ದು ದುಗ್ಧ ಲೋಮನಾಳಗಳಲ್ಲಿ ಸಂಚರಿಸ್ತದೆ. ದುಗ್ಧರಸವು ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸ್ತದೆ. ಇನ್ನು ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ ಅಂದಾಗ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ನಂತಹ ಸರಳ ಸಂಯುಕ್ತಗಳನ್ನು ಒಳ ತೆಗೆದುಕೊಂಡು ಕ್ಲೋರೋಫಿಲನ್ನು ಹೊಂದಿರುವ ಎಲೆಗಳಂಥ ಅಂಗಗಳಿಗೆ ದ್ಯುತಿಸಂಶ್ಲೇಷಣೆ ಶಕ್ತಿಯನ್ನು ಸಂಗ್ರಹಿಸ್ತವು. ಸಸ್ಯಗಳ ದೇಹದ ನಿರ್ಮಾಣಕ್ಕೆ ಅತಿ ಅವಶ್ಯಕವಾದ ಮಣ್ಣಿನಲ್ಲಿ ಕರಗಿರುವ ನೈಟ್ರೋಜನ್, ಫಾಸ್ಫರಸ್ ಮತ್ತು ಇತರ ಖನಿಜಗಳನ್ನು ತಮ್ಮ ಬೇರುಗಳಿಂದ ಹೀರಿಕೆ ಆಗ್ತದೆ. ಜೈಲಮ್ ಮಣ್ಣಿನಿಂದ ಪಡೆದ ನೀರು ಮತ್ತು ಲವಣಗಳನ್ನು ಸಸ್ಯಕ್ಕೆ ಸಾಗಿಸಿದರೆ ಫ್ಲೋಯಮ್ ಎಲೆಗಳಲ್ಲಿ ಸಂಗ್ರಹಿಸಲ್ಪಟ್ಟ ದ್ಯುತಿಸಂಶ್ಲೇಷಣೆ ಕ್ರಿಯೆಯ ಉತ್ಪನ್ನಗಳನ್ನು ಸಸ್ಯದ ಉಳಿದ ಭಾಗಕ್ಕೆ ಸಾಗಾಣಿಕೆ ಮಾಡ್ತದೆ. ಸಸ್ಯಗಳಲ್ಲಿ ನಾವು ನೋಡುವಂತೆ ಅತ್ಯಂತ ಎತ್ತರಕ್ಕೆ ನೀರು ಚಲಿಸುವಂತೆ ಮಾಡಲು ಒತ್ತಡ ಒಂದಕ್ಕೆ ಆಗುವುದಿಲ್ಲ. ಎಲೆಗಳ ಜೀವಕೋಶದಿಂದ ಆವಿಯಾಗುವ ನೀರಿನಣುಗಳು ಬೇರುಗಳ ಜೈಲಮ್ ಕೋಶಗಳಿಂದ ನೀರನ್ನು ಸಸ್ಯದ ಎಲೆಗೆ ಎಳೆದುಕೊಳ್ಳುತ್ತವೆ. ಹೀಗೆ ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರನ್ನು ನಷ್ಟವಾಗುವಿಕೆಯನ್ನು ಬಾಷ್ಪ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಇನ್ನು ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆ ಕ್ರಿಯೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರ ಅಂತ ಕರೆಯಲಾಗ್ತದೆ. ಇದು ವಾಹಕ ಅಂಗಾಂಶದ ಫ್ಲೋಯಮ್ ಭಾಗದಲ್ಲಿ ಜರುಗತಕ್ಕಂಥದ್ದು. ಜರಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶಗಳ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ನಡೀತದೆ. ಆಹಾರ ಪದಾರ್ಥವನ್ನು ಬೇರುಗಳು, ಹಣ್ಣುಗಳು, ಬೀಜಗಳಂಥ ಸಂಗ್ರಹಣಾ ಅಂಗಗಳಿಗೆ, ಬೆಳೆಯುತ್ತಿರುವ ಅಂಗಗಳಿಗೆ ಪೂರೈಸಲ್ಪಡ್ತದೆ. ಇನ್ನು ಎ ಟಿ ಪಿಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂಥ ವಸ್ತುವನ್ನು ಫ್ಲೋಯಮ್ ಅಂಗಾಂಶಕ್ಕೆ ವರ್ಗಾಯಿಸಲಾಗ್ತದೆ. ಇದು ಅಂಗಾಂಶದ ಅಭಿಸರಣ ಒತ್ತಡವನ್ನು ಹೆಚ್ಚಿಸಿ ನೀರು ಅದರೊಳಗೆ ಪ್ರವೇಶಿಸಲು ಕಾರಣವಾಗ್ತದೆ. ಈ ಒತ್ತಡವು ಫ್ಲೋಯಮ್ನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಕ್ಕೆ ಚಲಿಸುವಂತೆ ಮಾಡ್ತದೆ.
ಉದಾಹರಣೆಗೆ, ಬೇಸಿಗೆ ಕಾಲದಲ್ಲಿ ಮರವೊಂದರಲ್ಲಿ ಬಾಷ್ಪ ವಿಸರ್ಜನೆಯ ಸಮಯದಲ್ಲಿ ನೀರಿನ ಹರಿಯುವಿಕೆ, ಮೊಗ್ಗುಗಳು ಬೆಳವಣಿಗೆಯಾಗಲು ಶಕ್ತಿಯ ಅವಶ್ಯಕತೆ ಇರುವುದರಿಂದ ಬೇರು ಅಥವಾ ಕಾಂಡದ ಅಂಗಾಂಶಗಳಲ್ಲಿ ಸಂಗ್ರಹವಾಗಿರುವ ಶರ್ಕರ ಪದಾರ್ಥಗಳು ಮೊಗ್ಗುಗಳಿಗೆ ಸಾಗಿಸಲ್ಪಡ್ತಾವು. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾನವನಲ್ಲಿ ವಿಸರ್ಜನೆ. ದ್ಯುತಿ ಸಂಶ್ಲೇಷಣೆ ಅಥವಾ ಉಸಿರಾಟ ಕ್ರಿಯೆಯ ಸಮಯದಲ್ಲಿ ನೈಟ್ರೋಜನ್ಯುಕ್ತ ವಸ್ತುಗಳನ್ನು ಅಥವಾ ಅನಿಲ ತ್ಯಾಜ್ಯಗಳನ್ನು ಹೊರಹಾಕುವ ಕ್ರಿಯೆಗೆ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಮಾನವ ವಿಸರ್ಜನಾಂಗ ಅಂದಾಗ ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರವನ್ನು ಹೊಂದಿರ್ತದೆ. ಮನುಷ್ಯರ ವಿಸರ್ಜನಾಂಗ ಇವು ಒಂದು ಜೊತೆ ಮೂತ್ರಪಿಂಡಗಳನ್ನು, ಒಂದು ಜೊತೆ ಮೂತ್ರನಾಳಗಳನ್ನು, ಒಂದು ಜೊತೆ ಮೂತ್ರಕೋಶಗಳನ್ನು, ಒಂದು ಮೂತ್ರದ್ವಾರವನ್ನು ಒಳಗೊಂಡಿರ್ತದೆ. ಮೂತ್ರಪಿಂಡಗಳು ಉದರ ಭಾಗದಲ್ಲಿ ಬೆನ್ನು ಮೂಳೆಯ ಎರಡು ಪಾರ್ಶ್ವಗಳಲ್ಲಿ ಒಂದೊಂದರಂತೆ ಕಂಡುಬರ್ತವು. ಮೂತ್ರವು ಮೂತ್ರಪಿಂಡಗಳಲ್ಲಿ ಉತ್ಪತ್ತಿಯಾದ ಮೂತ್ರನಾಳದ ಮೂಲಕ ಹರಿದು ಮೂತ್ರದ್ವಾರದ ಮೂಲಕ ವಿಸರ್ಜನೆಯಾಗುವವರೆಗೂ ಮೂತ್ರಕೋಶದಲ್ಲಿ ಸಂಗ್ರಹವಾಗ್ತಿರ್ತದೆ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಸೋಸಿ ಹೊರತೆಗೆಯುವುದು ಮೂತ್ರ ತಯಾರಿಕೆಯ ಉದ್ದೇಶವಾಗಿರ್ತದೆ. ಅದನ್ನು ಮಾಡ್ತಕ್ಕಂಥದ್ದು ನೆಫ್ರಾನ್ ಮಾಡ್ತದೆ. ನೆಫ್ರಾನ್ನ ತುದಿಭಾಗದಲ್ಲಿ ಬೌಮನ್ ಕೋಶ ಇದ್ದದ್ದು, ಇದು ಪ್ರಮುಖವಾಗಿ ಮೂರು ನಾಳಗಳನ್ನು ಹೊಂದಿರ್ತದೆ. ಶ್ವಾಸಕೋಶಗಳಲ್ಲಿ ರಕ್ತದಿಂದ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದು ಹಾಕುವಂತೆ ಮೂತ್ರಪಿಂಡಗಳಲ್ಲಿ ರಕ್ತದಿಂದ ಯೂರಿಯಾ ಅಥವಾ ಯೂರಿಕ್ ಆಮ್ಲಗಳಂಥ ನೈಟ್ರೋಜನ್ ತ್ಯಾಜ್ಯವನ್ನು ತೆಗೆದು ಹಾಕಲಾಗ್ತದೆ. ಮೂತ್ರಪಿಂಡದಲ್ಲಿರುವ ಪ್ರತಿಯೊಂದು ಲೋಮನಾಳಗಳ ಗುಂಪು ಸೋಸಲ್ಪಟ್ಟ ದ್ರವವನ್ನು ಸಂಗ್ರಹಿಸುವ ಬಟ್ಟಲಿನಾಕಾರದ ತುದಿ ಇರುವ ಒಂದು ನಾಳದಿಂದ ಸಂಪರ್ಕ ಇರ್ತದೆ. ಮೂತ್ರಪಿಂಡದ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಮೂಲಭೂತ ಘಟಕವೇ ನೆಫ್ರಾನ್ ಅಂತ ಕರೆಯಲಾಗ್ತದೆ. ಪ್ರಾರಂಭದ ಹಂತದಲ್ಲಿ ಸೋಸುವಿಕೆಯಲ್ಲಿ ಶೋಧಿಸಲ್ಪಟ್ಟ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು ಮತ್ತು ಹೆಚ್ಚಿನ ಪ್ರಮಾಣದ ನೀರಿನಂಥ ಆಯ್ದ ಕೆಲವು ವಸ್ತುಗಳು ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡ್ತದೆ. ಹೀಗೆ ಮರುಹೀರಿಕೆಯಾಗುವ ನೀರಿನ ಪ್ರಮಾಣವು ದೇಹದಲ್ಲಿ ನೀರು ಅಧಿಕವಾಗ್ತದೆ, ಎಷ್ಟು ಅಧಿಕವಾಗಿದೆ ಮತ್ತು ಎಷ್ಟು ಪ್ರಮಾಣ ಕರಗಿದೆ ತ್ಯಾಜ್ಯಗಳನ್ನು ವಿಸರ್ಜಿಸಲ್ಪಡ್ತದೆ ಎಂಬುದನ್ನು ಆಧರಿತವಾಗಿದೆ. ಪ್ರತಿಯೊಂದು ಮೂತ್ರಪಿಂಡದಲ್ಲಿ ಉತ್ಪತ್ತಿಯಾದ ಮೂತ್ರವು ಅಂತಿಮವಾಗಿ ಮೂತ್ರಪಿಂಡಗಳನ್ನು ಮೂತ್ರಕೋಶಕ್ಕೆ ಸಂಪರ್ಕಿಸುವ ಮೂತ್ರನಾಳ ಎಂದು ಉದ್ದವಾದ ನಾಳವನ್ನು ಪ್ರವೇಶಿಸ್ತದೆ. ಇನ್ನು ಮೂತ್ರಕೋಶವು ಸ್ನಾಯುವಿನಿಂದ ಅಂಗವಾಗಿರುವುದರಿಂದ ನರಕೋಶದ ನಿಯಂತ್ರಣಕ್ಕೆ ಒಳಪಡ್ತದೆ. ಇದರ ಪರಿಣಾಮವಾಗಿ ನಾವು ಮೂತ್ರ ವಿಸರ್ಜಿಸಬೇಕೆಂಬ ಪ್ರಚೋದನೆಯನ್ನು ನಾವು ನಿಯಂತ್ರಿಸಬಹುದಾಗಿದೆ. ಇನ್ನು ಸಸ್ಯಗಳಲ್ಲಿ ವಿಸರ್ಜನೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಸಮಯದಲ್ಲಿ ಉತ್ಪತ್ತಿಯಾಗುವ ಆಕ್ಸಿಜನ್ ಸಸ್ಯಕ್ಕೆ ಒಂದು ವ್ಯರ್ಥವಾದ ಪದಾರ್ಥವಾಗಿದೆ. ಅದು ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆ ಮೂಲಕ ಹೊರಹಾಕ್ತದೆ. ಹಳೆಯ ಜೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗ್ತದೆ. ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ಪದಾರ್ಥಗಳನ್ನು ವಿಸರ್ಜಿಸುತ್ತವೆ. ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸದಾನಿಗಳಲ್ಲಿ ಮತ್ತು ಎಲೆಗಳಲ್ಲಿ ಸಂಗ್ರಹವಾಗ್ತವು.
ಇಷ್ಟು ಸಸ್ಯಗಳ ಜೀವಕ್ರಿಯೆಗಳು ಘಟಕಕ್ಕೆ ಸಂಬಂಧಿಸಿದಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.